ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಸುವರ್ಣಗಡ್ಡೆ ತಂದಿದ್ದೀನಿ ನೋಡಿ. ಇದು ಗಿಡದಲ್ಲಾಗಿದ್ದು. ಇದನ್ನೆಲ್ಲ ತೆಗೆದು ನೆಟ್ಟರೆ ಗಡ್ಡೆ ಬರುತ್ತೆ. ಇದನ್ನು ನೆಟ್ಟರೆ ಸಾಕು, ಸುವರ್ಣಗಡ್ಡೆ ಗಿಡ ಬರುತ್ತೆ. ನಾನು ಮೊದಲೇ ಒಂದು ವಿಡಿಯೋ ಹಾಕಿದ್ದೆ ಸುವರ್ಣಗಡ್ಡೆ ಪಲ್ಯದ್ದು. ಎಲ್ಲರೂ ಅದರಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡಿದರು, ಕಟ್ ಮಾಡುವಾಗ ತುರ್ಕೆ ಬರುತ್ತೆ, ನವೆ ಬರುತ್ತೆ, ಏನು ಮಾಡೋದು ಅಂತ. ಅದಕ್ಕೆ ಕೆಲವರು ಎಣ್ಣೆ ಹಚ್ಕೊಂಡು ಕಟ್ ಮಾಡ್ತಾರೆ. ಎಣ್ಣೆ ಹಚ್ಕೊಂಡ್ರೆ ಅದು ಕೈಗೆಲ್ಲ ಎಣ್ಣೆ ಆದರೆ ಕಟ್ ಮಾಡೋದು ಕಷ್ಟ. ಇನ್ನು ಕೆಲವರು ಹುಣಸೆ ಹಣ್ಣು ನೀರನ್ನು ತೊಗೊಂಡು ಹಚ್ಕೊಂಡು ಕಟ್ ಮಾಡ್ತಾರೆ. ಅದು ಸ್ವಲ್ಪ ಹೊತ್ತು ಇರೋವರೆಗೂ ಮಾತ್ರ ತುರ್ಕೆ ಬರಲ್ಲ, ಮತ್ತೆ ಬರುತ್ತೆ. ಸೊ ತುಂಬ ಪ್ರಾಬ್ಲಮ್ ಅಂತ ಇದಾಯಿತು. ಈಗ ಅದಕ್ಕೊಂದು ಸೊಲ್ಯೂಷನ್ ಹಿಡ್ಕೊಂಡು ಬಂದಿದ್ದೀನಿ. ಈಗ ಸುವರ್ಣಗಡ್ಡೆನ 4 ಭಾಗ ಕಟ್ ಮಾಡ್ಕೊಳ್ಬೇಕು. ಎಷ್ಟೋ ದೊಡ್ಡದಿದ್ರೆ ಸ್ವಲ್ಪ ದೊಡ್ಡ ಜಾಸ್ತಿ ಭಾಗ ಮಾಡ್ಕೊಳ್ಳಿ. ಇದನ್ನು ನಾನು 4 ಭಾಗ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ 4 ಭಾಗ ಮಾಡಿದ್ದೀನಿ. ಒಂದು ಭಾಗ ನಾನು ಎತ್ತಿಡ್ತೇನೆ, 3 ಭಾಗ ಮಾತ್ರ ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ 3 ಭಾಗವನ್ನು ಕುಕ್ಕರಲ್ಲಿ ಬೇಯಿಸಿದರೆ ತುಂಬ ನುಣ್ಣಗಾಗುತ್ತೆ, ಹಾಗೆ ಬೇಯಿಸಿದ್ರೆ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ಆ ಎರಡೂ ಕೂಡ ಬೇಡ, ಮತ್ತು ಕಟ್ ಮಾಡುವಾಗ ತುರ್ಕೆ ಬರುತ್ತೆ. ಸೊ ಈಗ ನಾನು ಇಡ್ಲಿ ಸ್ಟ್ಯಾಂಡನ್ನು ಇಟ್ಟಿದ್ದೀನಿ ಸ್ಟವ್ ಮೇಲೆ, ನೀರು ಕಾದಿದೆ. ಈಗ ಅದರಲ್ಲಿಟ್ಟು ಆವಿಯಲ್ಲಿ ಬೇಯಿಸೋಣ. ನೋಡಿ, ಆಲ್ರೆಡಿ ನಾನು ಸ್ಟವ್ ಹಚ್ಚಿಟ್ಟಿದ್ದೆ, ಚೆನ್ನಾಗಿ ನೀರು ಕಾದಿದೆ. ನೀರು ಕಾದ್ಮೇಲೆ ಇಡಬೇಕು. ನೋಡಿ, ನಾನು ಇದೆಲ್ಲ ತೊಳೆದಿರೋದ ಕಾರಣ ಹಾಗೆ ಇಡ್ತಾಯಿದ್ದೀನಿ. ನೀಟಾಗಿ ತೊಳೆದಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಹೀಗೆ ಹೀಗೆ ಇಟ್ಬಿಡಬೇಕು. ಯಾಕೆಂದರೆ ಕುಕ್ಕರಲ್ಲಿ ಬೇಯಿಸಿದ್ರೆ ನುಣ್ಣಗಾಗೋಗುತ್ತೆ ಅಂತ ಎಲ್ಲರೂ ಹೇಳ್ತಿದ್ರು. ಸ್ವಲ್ಪ ನೋಡ್ಕೊಂಡು ಬೇಗ ಆಫ್ ಮಾಡಿದ್ರೆ ಆಗುತ್ತೆ ಕುಕ್ಕರಲ್ಲಿ ಕೂಡ. ಬಟ್ ಅವ್ರಿಗೆ ಆಗಲಿಲ್ಲ ಅಂತ ಕೆಲವರು ಮೆಸೇಜ್ ಮಾಡಿದರು. ಹಾಗೆ ಬೇಯಿಸಿದ್ರೆ ಒಂದು 10 to 15 minutes, more than 15 minutes ಬೇಕಾಗತ್ತೆ. ಸೊ ಹೀಗೆ ಮಾಡಿದ್ರೆ ತುಂಬ ನುಣ್ಣಗೂ ಆಗೋದಿಲ್ಲ, ಬೇಯಿಲ್ಲ ಅಂತಲೂ ಇರೋದಿಲ್ಲ, ಕರೆಕ್ಟ್ ಆಗುತ್ತೆ. ಮತ್ತು ತುರ್ಕೆ ಬರ್ದಿರೋ ಹಾಗೆ ಕಟ್ ಮಾಡ್ಬೋದು. ನೋಡಿ, ಈಗ 10 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಇದು ಆರಕ್ಕೆ ಬಿಡೋಣ. ಇದು ಮುಚ್ಚಳ ತೆಗೆದು ಹೀಗೆ ಬಿಟ್ಬಿಟ್ರೆ ಆರುತ್ತೆ. ಆರಲಿ ಇದು. ಅಷ್ಟರೊಳಗಡೆ ನಾವೊಂದು ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಒಂದು ಸಣ್ಣ ಜಾರ್ ತೊಗೊಂಡು ಅದಕ್ಕೊಂದು 12 ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಬ್ಯಾಡಿಗೆಕಾಯಿ ಹಾಕಿದ್ರೇ ಚೆನ್ನ. ನಿಮಗೆ ಖಾರಕ್ಕೆ ಬೇಕಾದ್ರೆ ಒಂದೆರಡು ಖಾರದ ಕಾಯಿ ಹಾಕ್ಕೊಳ್ಬೋದು. ಇದು ನುರಿಯಲ್ಲ ಅಂತ ಎರಡು ಕಟ್ ಮಾಡಾಕಿದ್ದೀನಿ ಅಷ್ಟೇ. ಈಗ ಇದಕ್ಕೆ ಹಸಿದು ಸಾಸಿವೆ, ಹುರಿಯೋದೇನು ಬೇಡ, ಹಸಿದೇನು ಸಾಸಿವೆ 1 ಸ್ಪೂನು. ಕಾಯಿ ಸಾಸಿವೆ ಪಲ್ಯ ಅಂತ ಇದಕ್ಕೆ ಹೆಸರು. ಈಗ ಇದನ್ನು ಫಸ್ಟು ನಾನು ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಕಾಯಿ ಹಾಕಿ ರುಬ್ಬಬೇಕು. ನೋಡಿ, ಫಸ್ಟ್ ಹೀಗೆ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಂಡ್ಮೇಲೆ ತೆಂಗಿನಕಾಯಿ ಹಾಕಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಿ ರುಬ್ಬಾರ್ದು. ಹಾಗೇ ಕಾಯಿ ಎಷ್ಟು ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಕಾಯಿ ಧಾರಾಳವಾಗಿ ಹಾಕ್ಬೋದು.
ಇಲ್ಲಿ ನಾನು ಒಂದು ಅರ್ಧ ಚಿಪ್ಪು ಹಾಕಿದ್ದೀನಿ. ಇದನ್ನೀಗ ನೀರು ಹಾಕ್ದಿರಾ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈಗ ತೆಂಗಿನಕಾಯಿ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದು ಸೈಡಲ್ಲಿರಲಿ. ಈಗ ಸುವರ್ಣಗಡ್ಡೆ ಆರಿದೆ, ಬಿಸಿಯೆಲ್ಲ ಆರಿದೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡೋದ್ರಿಂದ ನಮಗೆ ನವೆ ಏನೂ ಆಗೋದಿಲ್ಲ, ತುರಿಕೆ ಏನೂ ಆಗೋದಿಲ್ಲ. ಯಾಕೆಂದರೆ ಬೆಂದಿದೆಲ್ಲ. ಸೊ ಸುಲಭ ಕಟ್ ಮಾಡೋಕ್ಕೂ ಸುಲಭ, ಸಿಪ್ಪೆ ತೆಗಿಯೋಕ್ಕೂ ಸುಲಭ. ನೀವು ಧೈರ್ಯವಾಗಿ ಹೀಗೆ ಮುಟ್ಬೋದು, ಏನೂ ನವೆ ಆಗೋದಿಲ್ಲ. ಬಟ್ ಸಿಪ್ಪೆ ತೆಗೆಯುವಾಗ ಚೆನ್ನಾಗಿ ತೆಗಿಬೇಕು. ನೋಡಿ, ಈಸಿಯಾಗಿ ಸಿಪ್ಪೆ ಬರುತ್ತೆ, ಗಟ್ಟಿ ಕೂಡ ಇಲ್ಲ, ಸಾಫ್ಟಾಗಿ ಹೋಗಿದೆ, ಈಸಿಯಾಗಿ ಸಿಪ್ಪೆ ಬರುತ್ತೆ. ತುಂಬ ಹೊತ್ತು ಬೇಯಿಸ್ಬೇಕಂತನೂ ಇಲ್ಲ, ಒಗ್ಗರಣೆಗೆ ಹಾಕಿದರೆ ಸಾಕು, ಬೆಂದೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ನಾನೀಗ ಸಿಪ್ಪೆ ತೆಗೆದು ಕಟ್ ಮಾಡ್ತಾ ಇರ್ತೀನಿ. ನೋಡಿ, ಈ ಹದಕ್ಕೆ ಕಟ್ ಮಾಡ್ಕೊಳ್ಬೇಕು. ಈಸಿಯಾಗಿದೆ ಕಟ್ ಮಾಡೋಕ್ಕೆ. ಅದಕ್ಕೆ ನಾನು ಒಂದು ಸಲ ತೋರ್ಸೋಣ ಅಂತ ವಿಡಿಯೋ ಪುನಃ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಕಟ್ ಮಾಡೋ ಕೂಡ ಬಲ ಬಿಡಬೇಕಂತೇನಿಲ್ಲ, ಈಸಿಯಾಗಿ ಕಟ್ ಆಗುತ್ತೆ ನೋಡಿ. ಮತ್ತು ಇದು ಪೈಲ್ಸ್ಗೆ ತುಂಬ ಒಳ್ಳೆಯದು. ಪೈಲ್ಸ್ ಇದ್ದವರು ವಾರದಲ್ಲಿ ಒಂದು 3 ಡೇಸ್ ಆದರೂ ಇದನ್ನು ಯೂಸ್ ಮಾಡಬೇಕು. ಒಂದು ಪಲ್ಯ ಮಾಡಿ ತೊಗೊಳ್ಬೋದು, ಇಲ್ಲದ್ರೆ ಕೂಟು, ಹುಳಿ, ಉಪ್ಪಿನಕಾಯಿ, ಚಟ್ನಿ. ಉಪ್ಪಿನಕಾಯಿ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ ನೋಡಿ. ಉಪ್ಪಿನಕಾಯಿ ಇದರಲ್ಲಿ ಸುವರ್ಣಗಡ್ಡೆಯಲ್ಲಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬಂದಿದೆ. ಯಾವುದಾದ್ರೂ ಒಂದು ರೂಪದಲ್ಲಿ ಪೈಲ್ಸ್ ಇದ್ದವ್ರು ತೊಗೊಂಡ್ರೆ ಒಳ್ಳೆಯದು. ಪೈಲ್ಸ್ ಇದ್ದವರೇ ತೊಗೊಳ್ಬೇಕಂತಲ್ಲ, ಎಲ್ಲರಿಗೂ ಒಳ್ಳೆಯದು. ನೋಡಿ, ಎಷ್ಟು ಈಸಿಯಾಗಿ ಕಟ್ ಆಗ್ತಾಯಿದೆ. ಮತ್ತು ನಾವೇನು ಬರ್ತಾ ಇಲ್ಲ, ಒಂದು ಚೂರು ತುರಿಕೆ ಇಲ್ಲ, ಆರಾಮ್ಸೆ ನೀವು ಕಟ್ ಮಾಡ್ಬೋದು. ಈ ತುರಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಕೆಲವರು ಇದನ್ನು ತಿನ್ನೋದಿಲ್ಲ. ಈಗ ಈ ಥರ ಬೇಯಿಸಿರೋದ್ ಕಾರಣ ನಾವೇನೂ ಬರ್ತಾ ಇಲ್ಲ. ಬೆಂದರೆ ತಿನ್ನೋವಾಗಲೂ ನಾವೇ ಬರೋದಿಲ್ಲ. ಕೆಲವ್ರಿಗೆ ತಿನ್ನೋವಾಗ ನಾವೇ ಬರುತ್ತಂತೆ, ಕಟ್ ಮಾಡುವಾಗ ಬರುತ್ತೆ. ಸೊ ಈ ಮೆಥಡಲ್ಲಿ ಮಾಡಿದ್ರೆ ತಿನ್ನುವಾಗಲೂ ನಾವೇ ಬರೋದಿಲ್ಲ, ಕಟ್ ಮಾಡುವಾಗಲೂ ನಾವೇ ಬರೋದು. ನೋಡಿ, ಈಸಿಯಾಗಿದೆ ಕಟ್ ಮಾಡೋಕ್ಕೆ. ನೋಡಿ, ಎಷ್ಟು ಸುಲಭವಾಗಿ ಕಟ್ ಆಗ್ತಾಯಿದೆ ನೋಡಿ. ಇಲ್ಲ ನಮಗೆ ಬಲ ಬಿಟ್ಟು ಕಟ್ ಮಾಡಬೇಕು, ತುರ್ಕೆ ಬೇರೆ ಅದ್ರ ಮಧ್ಯೆ ಏನಿಲ್ಲ, ಆರಾಮ್ಸೆ ಆಗುತ್ತೆ. ನೋಡಿ, ಎಷ್ಟು ಸುಲಭದಲ್ಲಾಯಿತು. ಎಷ್ಟಿದ್ರೂ ಕಟ್ ಮಾಡ್ಬೋದು, ಜಾಸ್ತಿ ಪ್ರಮಾಣ ಇದ್ದರೂ ಕೂಡ ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ರಪ್ಪ ರಪ್ಪ ಹೀಗೆ ಕಟ್ ಮಾಡ್ಬೋದು. ಈಗ ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಇನ್ನು ಒಗ್ಗರಣೆಯಲ್ಲಿ ಬೆಂದರೆ ಸಾಕು. ನೋಡಿ, ಎಷ್ಟು ಬೆಂದಿದೆ, ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಒಗ್ಗರಣೆಯಲ್ಲಿ ಬೆಂದರೆ ಇನ್ನು ಒಗ್ಗರಣೆ ಹಾಕ್ತೀವಲ್ಲ, ಇದರಲ್ಲಿ ಬಿಸಿ ಆದರೆ ಸಾಕು. ನೋಡಿ ನೋಡಿ, ಬಾಣಲೆ ಇಟ್ಟು ನಾನು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಕಾದ ಕೂಡಲೇ ಸಾಸಿವೆ, ಇದಕ್ಕೆ ಹಿಂಗೆ ಹಾಕೋದಿಲ್ಲ, ಯಾಕಂದರೆ ಕಾಯಿ ಸಾಸಿವೆ ಮಾಡ್ತಾ ಇರೋದು, ಸಾಸಿವೆದು ಪರಿಮಳ ಬರಬೇಕು. ಹಿಂಗೆ ಹಾಕಿದರೆ ಆ ಸಾಸಿವೆದು ಪರಿಮಳ ಹೊಟ್ಟೋಗುತ್ತೆ, ಅಲ್ಲಿ ಬ್ಯಾಲೆನ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಹಿಂಗೆ ಹಾಕ್ತಾ ಇಲ್ಲ. ಸಾಸಿವೆ ಪಟ್ಪಟ ಅಂದಮೇಲೆ ಒಂದು 2 ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಬ್ಯಾಡಿಗೆ ಆದರೂ ಹಾಕ್ಬೋದು, ಇಲ್ಲ ಖಾರದ್ದಾದರೂ ಹಾಕ್ಬೋದು. ಬ್ಯಾಡಿಗೆ ಮೆಣಸಿನ್ಕಾಯಿ 2, ಮತ್ತು ಸ್ವಲ್ಪ ಕರಿಬೇವು. ನಾನಿವಾಗ ಇದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಒಂದು 8ರಿಂದ 10 ನಿಮಿಷ ಬೇಯಿಸಿದ್ದೇನೆ, ಆಗಲೇ ಹೇಳಲಿಲ್ಲ ಅದು.
8ರಿಂದ 10 ನಿಮಿಷ ಬೇಕಿದ್ರೆ ಸಾಕು. ಒಂಚೂರು ಅರಿಶಿನ ಹಾಕ್ಬಿಡೋಣ. ಇದೆಲ್ಲ ಸ್ವಲ್ಪ ಕಲಸಿದ್ಮೇಲೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಸುವರ್ಣಗಡ್ಡೆ, ಅದನ್ನು ಹಾಕ್ಬಿಡೋಣ. ಆಲ್ರೆಡಿ ಬೆಂದಿರೋದು, ಸ್ವಲ್ಪ ಬೆಂದರೆ ಸಾಕು. ಈಗ ಉಪ್ಪು ಹಾಕ್ಬಿಟ್ಟೆ ಬೇಯಿಸ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ನೀರು, ಒಂದು ಸ್ಪೂನ್ ಹೌದಾ ಅಲ್ವಂತ ಒಂಚೂರು ನೀರು ಅಷ್ಟೇ ಸಾಕು. ಒಂಚೂರು ಬೇಯಲಿ. ಒಂದು ನಿಮಿಷ ಮುಚ್ಚಿಟ್ಬಿಡೋಣ. ಒಂದು ಸ್ವಲ್ಪ ತೆಗೆದಿಟ್ಟಿದ್ದೀವಲ್ಲ, ಸ್ವಲ್ಪ ಗಟ್ಟಿ ಬಂದಿರುತ್ತೆ, ಒಂದೇ ಒಂದು ನಿಮಿಷ ಸಾಕು. ನೋಡಿ, ಈಗ 2 ನಿಮಿಷ ಆಗಿದೆ. ಮಧ್ಯದಲ್ಲಿ ಒಂದು ಸಲ ಕಲಕಿ ಇಟ್ಟಿದ್ದೆ ನಾನು, ಅವಾಗ ನೋಡ್ತಾ ಇರಬೇಕು ನೀರಿದೆಯಾ ಇಲ್ವಾ ಅಂತ ನೋಡ್ಕೊಂಡು ಕಲಕಬೇಕು. ಒಂದೊಂದು ಗಡ್ಡೆ ಬೇಗ ಬೇಯುತ್ತೆ, ಒಂದೊಂದು ಗಡ್ಡೆ ಬೇಗ ಬೇಯೋದಿಲ್ಲ. ನೀವು ನೋಡ್ಕೊಳ್ತಾ ಇರಬೇಕು ಬೆಂದಿದೆಯಾ ಇಲ್ವಾ ಅಂತ. ಇದು ಕಟ್ ಮಾಡೋವಾಗಂತೂ ಒಂಚೂರು ಇಷ್ಟು ತನಕ ನನಗೆ ತುರಿಕೆ ಬರಲಿಲ್ಲ. ಈಗ ಇದಕ್ಕೆ ಹುಣಸೆ ನೀರು, ಇದೊಂದು ಮೇಯ್ನ್, ಇದು ಹಾಕದಿದ್ರೇ ತುರಿಕೆ ಬರೋದು ತಿನ್ನುವಾಗ. ಇದೊಂದು ನಿಂಬೆಹಣ್ಣು ದಪ್ಪ ಕೂಡ ಇಲ್ಲ, ಅದಕ್ಕಿಂತ ಕಡಿಮೆನೇ ಹಾಕಿದ್ದೀನಿ ನಾನು. ಮತ್ತೊಂಚೂರು ಬೆಲ್ಲ, ಬೆಲ್ಲನೂ ಇದಕ್ಕೆ ಹಾಕಲೇಬೇಕು. ನೋಡಿ, ಇಷ್ಟು ದಪ್ಪ ಹಾಕ್ತಾಯಿದ್ದೀನಿ. ಈಗ ಹುಳಿ ನೀರಲ್ಲಿ ಸ್ವಲ್ಪ ಬೇಯಲಿ. ಇದೆಲ್ಲ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ನೀರಿಲ್ಲ ಅಂತಂದರೆ ಒಂಚೂರು ನೀರು ಹಾಕ್ಕೊಳ್ಳಿ ಬೇಕಾದರೆ. ನೀರಿಲ್ಲ ಅಂದರೆ ಈಗ ಇದ್ರಲ್ಲಿ ಸ್ವಲ್ಪ ಕಡಿಮೆನೇ ಇದೆ, ಒಂಚೂರು ನೀರು ಹಾಕ್ತೇನೆ ನಾನು, ಒಂದು ಸ್ಪೂನ್ ನೀರು ಹಾಕ್ತೇನೆ ಅಷ್ಟೇ. ಇದೀಗ ಒಂದೆರಡು ನಿಮಿಷ ಬೇಯಲಿ. ಆ ಹುಣಸೆಹಣ್ಣು ನೀರೊಟ್ಟಿಗೆ ಇದು ಬೇಯಬೇಕು. ನೋಡಿ, ಈಗ ಹುಳಿ ಮತ್ತು ಬೆಲ್ಲ ಎಲ್ಲ ಹಿಡ್ದಿರುತ್ತೆ. ಈಗ ನಾವು ರುಬ್ಕೊಂಡಿದ್ದೀವಲ್ಲ ಆ ಮಸಾಲೆಯನ್ನು ಹಾಕ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಇನ್ನೊಂದು ಸುವರ್ಣಗಡ್ಡೆ ಪಲ್ಯ ಹಾಕಿದ್ದೀನಿ. 1,35,000 ಜನ ನೋಡಿದ್ದಾರೆ, 4,500 ಲೈಕ್ಸ್ ಬಂದಿದೆ. ಅದನ್ನು ನಾ ಕೊಡ್ತೇನೆ ಲಿಂಕು, ನೋಡಿ. ನೋಡಿ, ನೋಡುವಾಗಲೇ ತಿನ್ನುವ ಅಂತ ಆಗುತ್ತೆ, ಅಷ್ಟು ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನು ಹಾಕಿದ ಮೇಲೆ ತುಂಬ ಹೊತ್ತು ಬೇಯಿಸ್ಬೇಕಂತಿಲ್ಲ, ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಹೀಗೆ ಕಲಸಿ.
ಹೀಗೆ ಕಲಸಿ ಮುಚ್ಚಿಟ್ಬಿಡೋಣ. ನೋಡಿ, ಈಗ 2 ನಿಮಿಷ ಆಗಿದೆ. ವಾ, ಸೂಪರಾಗಿದೆ ನೋಡಿ. ಎಷ್ಟು ಸುಲಭದಲ್ಲಿ ಮಾಡ್ಬೋದು. ತುಂಬ ಹೊತ್ತು ಬೇಯಿಸ್ತಾ ಕೂತ್ಕೊಳ್ಬೇಕಂತನೂ ಇಲ್ಲ, ಕುಕ್ಕರಲ್ಲಿ ಇಟ್ಟು ನುಣ್ಣಗಾಯಿತು ಅಂತಲೂ ಇಲ್ಲ, ತುರಿಕೆ ಆಯಿತು ಅಂತ ಇಲ್ಲ. ಎಷ್ಟು ಬೆನಿಫಿಟ್ಸ್ ಇದೆ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಬೇಕು ನೀವು, ಆಗ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಗೊತ್ತಾಗುತ್ತೆ. ನೋಡ್ತಾ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಈಗ ಆಗಿದೆ, ಸ್ಟವ್ ಆಫ್ ಮಾಡಿಬಿಡ್ತೀನಿ. ಬೌಲಿಗೆ ತೊಗೊಳ್ಳೋಣ. ನೋಡಿ, ರುಚಿ ರುಚಿಯಾದ ಬಾಯಲ್ಲಿ ನೀರು ರುಚುವಂಥ ಸುವರ್ಣಗಡ್ಡೆ ಪಲ್ಯ ರೆಡಿಯಾಗಿದೆ. ಕಾಯಿ ಸಾಸಿವೆ ಸುವರ್ಣಗಡ್ಡೆ ಪಲ್ಯ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.